ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಿನ್ನೆ ನೀವು ಮಾಧ್ಯಮದಲ್ಲಿ ಗಮನಿಸಿದ್ದೀರಾ, ಮ್ಯಾನ್ಮಾರ್ ಹಾಗೂ ಥೈಲ್ಯಾಂಡ್ಗೆ ಹೊಂದ್ಕೊಂಡಂತೆ ಪ್ರಬಲವಾದಂಥ ಒಂದು ಭೂಕಂಪನ ಆಗಿರ್ತಕ್ಕಂಥದ್ದು. ಥೈಲ್ಯಾಂಡ್ನ ರಾಜಧಾನಿ ಬ್ಯಾಂಕಾಕ್ನಲ್ಲಿ ಅಂದರೆ ರಿಕ್ಟರ್ ಸ್ಕೇಲ್ನಲ್ಲಿ ಏಳು ಪಾಯಿಂಟ್ ಏಳರ ತೀವ್ರತೆಯ ಭೂಕಂಪನ ಆಗಿರ್ತಕ್ಕಂಥದ್ದು. ಐದು ದೇಶಗಳಲ್ಲಿ ಈ ಒಂದು ಭೂಕಂಪನದ ಅನುಭವ ಆಗಿರ್ತಕ್ಕಂಥದ್ದು. ನಮ್ಮ ಭಾರತವನ್ನು ಹೊಂದ್ಕೊಂಡಂತೆ ಅಂದರೆ ಪೂರ್ವೋತ್ತರ ಭಾರತಕ್ಕೆ ಹೊಂದ್ಕೊಂಡಂತೆ ಕೂಡ ಒಂದು ಕಂಪನದ ಒಂದು ಅನುಭವ ಆಗಿರ್ತಕ್ಕಂಥದ್ದು. ಮೇಘಾಲಯ, ತ್ರಿಪುರ, ನಾಗಾಲ್ಯಾಂಡ್, ಸಿಕ್ಕಿಂ, ಮಣಿ ಮಣಿಪುರ, ಹಾಗೆ ವೆಸ್ಟ್ ಬೆಂಗಾಲ್ನ ಕೋಲ್ಕತ್ತಾ, ಬಿಹಾರದ ಪಾಟ್ನಾ ಸೇರಿದಂತೆ ಹಲವು ಭಾಗದಲ್ಲೂ ಭೂಮಿ ಕಂಪನ ಅದರ ಹಾಗೆ ಅನುಭವ ಆಗಿರ್ತಕ್ಕಂಥದ್ದು. ನೀವು ಹೇಳ್ಬೋದು, ಯಾಕೆ ಈ ರೀತಿ ಭೂಮಿ ಕಂಪನ ಆಗುತ್ತೆ ಅಂತ ನೀವು ಕೇಳ್ಬೋದು. ಭೂಮಿಯ ಒಂದು ಚಲನಾ ವ್ಯವಸ್ಥೆ ಹೇಗಿದೆ ಅಂದರೆ, ಭೂಮಿ ತನ್ನ ಸುತ್ತ ತಾನು ಹೇಗೆ ಸುತ್ತಕೊಳ್ಳುತ್ತೋ ಹಾಗೆ ಸೂರ್ಯನ ಸುತ್ತ ಸುತ್ತ ಕೂಡ ಸುತ್ತಕೊಳ್ಳುತ್ತೆ. ಹಾಗೆ ಭೂಖಂಡಗಳು, ಭೂಮಿಯ ಒಂದು ಏಳು ಭೂಖಂಡಗಳು ಅಂತ ಏನು ಕರಿತೀವಿ, ಈ ಒಂದು ಭೂಖಂಡಗಳು ಕೂಡ ಪ್ರತಿ ವರ್ಷ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಾಸ್ ಆಗ್ತಿರುತ್ತೆ, ಮೂವ್ ಆಗ್ತಿರುತ್ತೆ. ಇದಕ್ಕೆ ಒಂದು ಥಿಯರಿ ಇದೆ, ಇದನ್ನು ನಾವು ಕಾಂಟಿನೆಂಟಲ್ ಡ್ರಿಫ್ಟ್ ಅಂತ ಕರಿತೀವಿ. ಈ ಒಂದು ಥಿಯರಿ ಪ್ರಕಾರ ವರ್ಷಕ್ಕೆ ವಾರ್ಷಿಕವಾಗಿ ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಭೂಖಂಡಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಾಸ್ ಆಗ್ತಿರುತ್ತೆ. ಹಾಗೆಯೇ ನಮ್ಮ ಭಾರತದ ಭೂಫಲಕ ಏನಿದೆ, ಭಾರತದ ಪ್ಲೇಟ್ ಏನಿದೆ, ಇದು ಕೂಡ ಯುರೇಷಿಯಾ ಹಾಗೂ ಅಂದರೆ ಏಷ್ಯಾ ಮತ್ತು ಯುರೋಪ್ ಖಂಡವನ್ನು ಪ್ರೆಸ್ ಮಾಡ್ತಾಯಿದೆ, ಮೂವ್ ಮಾಡ್ತಾಯಿದೆ. ಇದರ ಒಂದು ಪ ಪರಿಣಾಮವಾಗಿ ಈ ರೀತಿ ಕಂಪನಗಳಾಗ್ತಕ್ಕಂಥದ್ದು. ಜಪಾನ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಅದೇ ಥೈಲ್ಯಾಂಡ್ ಆಗಿರ್ಬೋದು, ಮಯನ್ಮಾರ್ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು. ಹಾಗೆ ಹಿಮಾಲಯ ಪರ್ವತದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ Jammu Kashmir, Delhi, Haryana, Punjab, N C R ಆಗಿರ್ಬೋದು, ಹಾಗೆ ಬಿಹಾರ್ ಆಗಿರ್ಬೋದು, ಯು ಪಿ ಆಗಿರ್ಬೋದು, ನಮ್ಮ ಗುಜರಾತ್ ಆಗಿರ್ಬೋದು. ಹೀಗೆ ಸಾಕಷ್ಟು ಇತಿಹಾಸವನ್ನು ನೋಡಿದಾಗ ಸಾಕಷ್ಟು ಭೂಕಂಪನಗಳು ಕೂಡ ಆಗಿರ್ತಕ್ಕಂಥದ್ದು. ಒಂದು ಅಂದಾಜಿನ ಪ್ರಕಾರ ಒಂದು ದಿನಕ್ಕೆ ಅಂದರೆ ಸೆಕೆಂಡಿಗೆ ಹನ್ನೊಂದು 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 ಸೆಕೆಂಡಿಗೆ ಒಂದು ಭೂಕಂಪನ ಆಗುತ್ತೆ. ಪ್ರತಿದಿನ ಸಾವಿರಾರು ಭೂಕಂಪನಗಳು ಜಗತ್ತಿನಲ್ಲಿ ಅಲ್ಲಲ್ಲಿ ಆಗ್ತಿರುತ್ತೆ. ಸಾಗರ ಪ್ರದೇಶದಲ್ಲಾಗಿರ್ಬೋದು, ಹಾಗೆ ಸಮುದ್ರ ಪ್ರದೇಶದಲ್ಲಾಗಿರ್ಬೋದು, ಹಿಮಾಲಯ ಪರ್ವತ ಈ ವ್ಯಾಪ್ತಿಯಲ್ಲಾಗಿರ್ಬೋದು, ಮರುಭೂಮಿಗಳ ಮರುಭೂಮಿ ಪ್ರದೇಶದಲ್ಲಾಗಿರ್ಬೋದು, ಹೀಗೆ ಸಾಕಷ್ಟು ಭಾಗದಲ್ಲಿ ಭೂಮಿ ಕಂಪಿಸ್ತಾ ಇರುತ್ತೆ. ರಿಕ್ಟರ್ ಸ್ಕೇಲ್ನಲ್ಲಿ ಒಂದು, ಎರಡು, ಮೂರರ ತೀವ್ರತೆಯ ಭೂಕಂಪನ ಅನುಭವಕ್ಕೆ ಬರೋದಿಲ್ಲ. ನಾಲ್ಕು, ಐದರ ತೀವ್ರತೆಯ ಒಂದು ಒಂದು ಮಧ್ಯಮ ತೀವ್ರತೆಯ ಭೂಕಂಪನಗಳು ಅನುಭವಕ್ಕೆ ಬರುತ್ತೆ, ಸಣ್ಣ ಪುಟ್ಟ ಡ್ಯಾಮೇಜನ್ನು ಮಾಡುತ್ತೆ. ಆದರೆ ಆರು, ಏಳು, ಎಂಟರ ಪ್ರಮಾಣದ ಭೂಕಂಪನಗಳು ಈ ರೀತಿ ದೊಡ್ಡ ದೊಡ್ಡ ನಗರಗಳ ಮೇಲೆ ಒಂದು ಪರಿಣಾಮವನ್ನು ಬೀರುತ್ತೆ ಸ್ನೇಹಿತರೆ. ಇದಕ್ಕೆ ಮುಖ್ಯವಾದಂಥ ಕಾರಣ ಹಿಂದೆ ಹೇಳಿದಂತೆ ಭೂಫಲಕಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಾಸ್ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಪೆಸಿಫ್ ಪೆಸಿಫಿಕ್ ಒಂದು ಭೂಫಲಕ ಆಗಿರ್ಬೋದು, ನಮ್ಮ ಭಾರತದ ಭೂಫಲಕ ಆಗಿರ್ಬೋದು, ಹಾಗೆ ಏಷ್ಯಾ ಯುರೇಷ್ಯಾದ ಭೂಫಲಕ ಕೂಡ ಒಂದಕ್ಕೊಂದು ಮೂವ್ ಮೂವ್ ಆಗ್ತಾಯಿವೆ, ಹಾಗೆ ಪ್ರೆಸ್ ಆಗ್ತಾಯಿವೆ. ಈ ಥರ ಒಂದು ಪರಿಣಾಮವಾಗಿ ಈ ರೀತಿ ಕಂಪನಗಳು ಆಗ್ತಾ ಇರ್ತಕ್ಕಂಥದ್ದು. ಭವಿಷ್ಯ ಭವಿಷ್ಯದಲ್ಲೂ ಕೂಡ ಹಿಮಾಲಯ ಪರ್ವತ ವ್ಯಾಪ್ತಿಯಲ್ಲಾಗಿರ್ಬೋದು, ಹಾಗೆ ಥೈಲ್ಯಾಂಡ್ ಆಗಿರ್ಬೋದು, ಹಾಗೆ ಮಯನ್ಮಾರ್ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಹಾಗೆ ಪೆಸಿಫಿಕ್ ವಲಯದಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಿಂಗ್ ಆಫ್ ಫೈರ್ ಅಂತ ನಾವು ಕರಿತೀವಿ, ಇಂಡೋನೇಷ್ಯಾ ಆಗಿರ್ಬೋದು, ಈ ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಭವಿಷ್ಯದಲ್ಲೂ ಕೂಡ ಇದೇ ರೀತಿ ಕಂಪನಗಳು ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ಭೂಮಿಯ ಫಲಕಗಳ ಚಲನೆ, ಅದನ್ನು ನಾವು ಕಾಂಟಿನೆಂಟಲ್ ಡ್ರಿಫ್ಟ್ ಅಂತ ಕರಿತೀವಿ. ಇದರ ಒಂದು ಫಲ ಇದರ ಒಂದು ಪರಿಣಾಮವಾಗಿ ಈ ರೀತಿ ಒಂದು ಭೂಕಂಪನಗಳು ಆಗಾಗ ಆಗ್ತಾ ಇರ್ತಕ್ಕಂಥದ್ದು. ನಮ್ಮ ಭಾರತದ ಇತಿಹಾಸವನ್ನು ತೆಗೆದುಕೊಂಡ್ರೆ ಭಾರತದ ಇತಿಹಾಸದಲ್ಲೂ ಕೂಡ ಸಾಕಷ್ಟು ಕಂಪನಗಳಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಒಂದರಲ್ಲಿ ನಮ್ಮ ಗುಜರಾತ್ನ ಭುಜ್ನಲ್ಲೂ ಕೂಡ ಈ ರೀತಿ ಒಂದು ಕಂಪನ ಆಗಿತ್ತು. ಹೀಗೆ ಈ ಇತಿಹಾಸದ ಒಂದು ಹಿಂದಿನ ವ್ಯವಸ್ಥೆ ನೋಡಿದಾಗ ನಮ್ಮ ಸಾಕಷ್ಟು ಭೂಕಂಪನಗಳನ್ನು ನಮ್ಮ ಭಾರತ ಕೂಡ ಹಿಂದೆ ಅನುಭವಿಸಿರ್ತಕ್ಕಂಥ ಬಿಹಾರದ ಪಾ ಬಿಹಾರದಲ್ಲೂ ಕೂಡ ಒಂದು ಭೂಕಂಪನ ಆಗಿತ್ತು. ಹಾಗೆ ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ ಈ ಒಂದು ವ್ಯಾಪ್ತಿಯಲ್ಲೂ ಕೂಡ ಭೂಕಂಪನ ಆಗಿತ್ತು. ಹೀಗೆ ಸಾಕಷ್ಟು ಕಂಪನಗಳು ಆಗಾಗ ಆಗ್ತಾ ಇರುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲೂ ಕೂಡ ಈ ರೀತಿಯ ಪಶ್ಚಾತ್ ಕಂಪನಗಳು ಮ್ಯಾನ್ಮಾರ್ ಹಾಗೂ ಥೈಲ್ಯಾಂಡ್ಗೆ ಹೊಂದ್ಕೊಂಡಂತೆ ಮುಂದಿನ ಒಂದು ವಾರದ ಕಾಲ ಹಾಗೆ ಮುಂದುವರಿಬೋದು. ಏಕೆಂದರೆ ಒಂದು ಸಾರಿ ಭೂಮಿ ಪ್ರಬಲವಾಗಿ ಕಂಪಿಸಿದರೆ ಆ ಭಾಗದಲ್ಲಿ ವಾರದ ಕಾಲ, ತಿಂಗಳಗಟ್ಟಲೆ ಆ ಪ್ರದೇಶದಲ್ಲಿ ಪಶ್ಚಾತ್ ಕಂಪನ ಕಂಪನಗಳು ಕೂಡ ಆಗ್ತಾ ಇರುತ್ತೆ. ಇಂಥ ಒಂದು ಕಂಪನದ ತೀವ್ರತೆಯನ್ನು ರಿಕ್ಟರ್ ಸ್ಕೇಲ್ನಲ್ಲಿ ಅಳೀತಾರೆ. ನಾನು ಹಿಂದೆ ಹೇಳಿದಾಗೆ ಒಂದು, ಎರಡು, ಮೂರರ ತೀವ್ರತೆಯ ಭೂಕಂಪನ ಅನುಭವಕ್ಕೆ ಬರೋದಿಲ್ಲ. ಆದರೆ ನಾಲ್ಕು, ಐದು, ಆರರ ತೀವ್ರತೆಯ ಭೂಕಂಪನ ಒಂದು ಮಧ್ಯಮ ತೀವ್ರತೆಯ ಭೂಕಂಪನ ಸಣ್ಣ ಪುಟ್ಟ ಡ್ಯಾಮೇಜನ್ನು ಮಾಡುತ್ತೆ. ಆದರೆ ಆರು, ಏಳು, ಎಂಟರ, ಒಂಬತ್ತರ ತೀವ್ರತೆಯ ಭೂಕಂಪನ ಭಾರಿ ದೊಡ್ಡ ಪ್ರಮಾಣದಲ್ಲಿ ಹಾನಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಇಂತಹ ಕಂಪನಗಳು ಮಾನವ ವಸತಿ ಅಂದರೆ ನಗರ ಪ್ರದೇಶಗಳನ್ನಾಗಿರ್ಬೋದು, ಗ್ರಾಮೀಣ ಪ್ರದೇಶಗಳ ಮೇಲೆ ಹೆಚ್ಚು ಇದೊಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಇಂತಹ ಭೂಕಂಪನಗಳಿಗೆ ಮುಖ್ಯವಾದಂಥ ಕಾರಣ ಏನಪ್ಪ ಅಂದರೆ ಜ್ವಾಲಾಮುಖಿಗಳ ಚಟುವಟಿಕೆ ಹಾಗೆ ಭೂಪದರಗಳ ಚಲಿಸುವಿಕೆ. ನಾನು ಹಿಂದೆ ಹೇಳಿದ ಹಾಗೆ ಟೆಕ್ಟಾನಿಕ್ ಪದರಗಳ ಒಂದು ಚಲನೆ, ಇದರ ಒಂದು ಪರಿಣಾಮವಾಗಿ ಈ ರೀತಿ ಕಂಪನಗಳು ಆಗ್ತಕ್ಕಂಥದ್ದು. ಪ್ರತಿ ವರ್ಷ ನಮ್ಮ ಭಾರತ ಭೂಫಲಕ ಯುರೇಷ್ಯಾ ಹಾಗೂ ಅಂದರೆ ಯುರೋಪ್ ಹಾಗೂ ಏಷ್ಯಾದ ಭೂಫಲಕವನ್ನು ಪ್ರೆಸ್ ಮಾಡ್ತಾ ಇದೆ, ಒತ್ತಾ ಇದೆ. ಅಂದರೆ ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಹಿಮಾಲಯದ ಸಮೀಪ ಮೂವ್ ಆಗ್ತಾಯಿದೆ. ಅದರ ಒಂದು ಪರಿಣಾಮವಾಗಿ ನಿನ್ನೆ ಈ ರೀತಿ ಕಂಪನಗಳು ಅಲ್ಲಿ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಮುಂದಿನ ಒಂದು ವಿಶೇಷ ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ಭೇಟಿಯಾಗ್ತೀನಿ. ಹಾಗೆ ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಭಾರತದ ಯಾವೆಲ್ಲ ಒಂದು ಪ್ರದೇಶದಲ್ಲಿ ಮಳೆ ಆಗಬಹುದು, ನಮ್ಮ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಲಕ್ಷದ್ವೀಪ ಈ ವ್ಯಾಪ್ತಿಯಲ್ಲಿ ಏನಾದರೂ ಮತ್ತೆ ಮಳೆ ಆಗುತ್ತೆ ಅನ್ನೋ ಸೂಚನೆಯನ್ನು ಮುಂದಿನ ದಿನಗಳಲ್ಲಿ ನಾನು ಕೊಡ್ತೀನಿ. ಯಾಕೆಂದರೆ ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಂತೆ ಈಗಾಗಲೇ ಒಂದಷ್ಟು ಮಳೆಗೆ ಬೇಕಾದಂಥ ಪೂರಕ ವಾತಾವರಣ ನಿರ್ಮಾಣ ಆಗ್ತಿದೆ. ಹಾಗಾಗಿ ಕಾದು ನೋಡೋಣ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಮತ್ತೆ ಭೇಟಿಯಾಗ್ತೀನಿ. ನನ್ನ ಒಂದು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.